Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊಟ್ಟೆನ ಯಾವಾಗಲೂ ಬೇಯಿಸಿ ತಿನ್ನೋದ್ರ ಬದಲು ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ, ಒಂದು 2 ಈರುಳ್ಳಿ ಮತ್ತು ಒಂದು 2 ಟೊಮೊಟೊ, ಬೆಳ್ಳುಳ್ಳಿ ತಗೊಂಡಿದ್ದೀನಿ ನೋಡಿ. ಅದಕ್ಕೆ ತಕ್ಕ ಹಾಗೆ ಶುಂಠಿ ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪನೇ ಹಾಕಬೇಕಾಗತ್ತೆ ನೋಡಿ. ಒಂದೆರಡು ಚಕ್ಕೆ ಒಂದೆರಡು ಲವಂಗನ ಹಾಕಿದ್ದೀನಿ, ಸ್ವಲ್ಪ ಸೋಂಪು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಹುರ್ಗಡ್ಲೆ ಹಾಕಬೇಕು, ಒಂದು ಅರ್ಧ ಸ್ಪೂನಷ್ಟು ಹುರ್ಗಡ್ಲೆ, ಜೊತೆಗೆ ಸಾಂಬಾರು ಪೌಡರ್. ನಮಗೆ ಎಷ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ಬೇಕು ಅಷ್ಟನ್ನು ನೋಡಿಕೊಂಡು ಹಾಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಸಣ್ಣದಾಗಿ ಅಂದರೆ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ಹಾಕಬೇಕು ನೋಡಿ. ರೆಡಿಯಾಗಿದೆ ಈಗ ಮಸಾಲೆ ರೆಡಿ ಇದೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಇಷ್ಟು ಸಣ್ಣದಾಗಿ ಆಗಬೇಕು ನೋಡಿ. ಇಷ್ಟು ಸಣ್ಣದಾಗಿ ಬಂದರೆ ತುಂಬಾ ಟೇಸ್ಟಿಯಾಗಿ ಇದು ಗ್ರೇವಿ ಬರುತ್ತೆ. ಈಗ ಬಾಣಲೆಗೆ ಒಂದು ಎಣ್ಣೆಯನ್ನು ಹಾಕ್ಕೊಂಡು ಒಂದು 2-3 ಸ್ಪೂನಷ್ಟು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಫ್ರೈ ಆಗುವವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದ ನಂತರ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಚೆನ್ನಾಗಿ ಹಾಕ್ಬಿಟ್ಟು ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಕ್ಷಣಕ್ಕೆ ನೀರನ್ನು ಹಾಕಬಾರ್ದು ನೋಡಿ. ಸುತ್ತ ಕುದೀತಿದೆ. ಈ ಕುದೀತಾ ಇರುವಂಥದ್ದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆದರೆ ನಮಗೆ ಗ್ರೇವಿ ಬೇಗನೆ ರೆಡಿಯಾಗಿಬಿಡುತ್ತೆ. ಜೊತೆಗೆ ಹಸಿ ವಾಸನೆ ಇರೋದೇನೇ ಆಗುತ್ತೆ, ಹಸಿ ವಾಸನೆ ಹೋಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಮಸಾಲೆ ಹಾಕಿದ ತಕ್ಷಣವೇ ನೀರನ್ನು ಹಾಕಬಾರ್ದು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ನೋಡಿ ಸುತ್ತ ಎಣ್ಣೆ ಬಿಟ್ಕೊತಿದೆ. ಒಂದು ನಿಮಿಷ ಅದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಿದ್ದೀನಿ ನೋಡಿ. ಸಣ್ಣ ಉರಿಯನ್ನು ಕೊಟ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ನೋಡಿ. ಈಗ ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ಈಗ ನಮಗೆ ಎಷ್ಟು ನೀರು ಬೇಕು ನೋಡಿ, ಗ್ರೇವಿಗೆ ಎಷ್ಟು ನೀರು ಬೇಕಾಗತ್ತೆ ಅಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಜಾರ್ ತೊಳೆದ ನೀರು ಜೊತೆಗೆ ನಮಗೆ ಎಷ್ಟು ಬೇಕಾಗತ್ತೆ, ತೆಳು ಎಷ್ಟು ಬೇಕಾಗತ್ತೆ, ಗಟ್ಟಿ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಅದನ್ನು ರೆಡಿ ಮಾಡ್ಕೋಬೇಕು. ಇದನ್ನು ಕುದಿಯೋದಕ್ಕೆ ಬಿಡೋಣ. ಕುದಿಯೋದಕ್ಕೆ ಬಿಟ್ಟು ಒಂದು ಕುದಿ ಬಂದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೋಡಿ ಕುದೀತಿದೆ. ಈ ಕುದೀತಾ ಇರೋ ಹಂತದಲ್ಲಿ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಾಗತ್ತೆ ನೋಡಿ, ಸಾಂಬಾರು ಆಗ್ಬೋದು, ಗ್ರೇವಿ ಆಗ್ಬೋದು, ಯಾವುದೇ ಮಾಡಿ ಅದ್ರಕ್ಕೆ ತಕ್ಕ ಹಾಗೆ ನಮಗೆ ಎಷ್ಟು ಬೇಕಾಗುತ್ತೆ ರುಚಿ ಅಷ್ಟನ್ನು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಈ ಗ್ರೇವಿ ಅಥವಾ ಸಾಂಬಾರು ರೆಡಿ ಇದೆ.
ಈಗ ನಾವು ಅದನ್ನು ಒಂದು 2 ನಿಮಿಷ ಕುದಿಯೋದಕ್ಕೆ ಬಿಟ್ಟು, ಈಗ ನಾವು ಮೊಟ್ಟೆಯನ್ನು ಹಾಗೆ ಹಾಕೋ ಬದಲು ಒಂದು ಬಟ್ಲಿಗೆ ಹಾಕ್ಬಿಟ್ಟು ಹಾಕಿದ್ರೆ ಏನಾಗುತ್ತೆ, ಅದು ಎಲ್ಲೂ ಹರಡೋಗಲ್ಲ, ಸಾಂಬಾರು ಪೂರ್ತಿ ಆಗಿಬಿಡುತ್ತೆ. ಹಂಗಾಗಬಾರ್ದು. ನಾವೇನು ಮೊಟ್ಟೆ ಹಾಕಿದ್ದೀವಲ್ಲ, ಒಂದು ಮೊಟ್ಟೆ ನೀಟಾಗಿ ಕೂರುತ್ತೆ. ಈ ರೀತಿ ಬಿಟ್ರೆ ನೋಡಿ, ಒಂದು ಬಟ್ಲಿಗೆ ಹಾಕ್ಬಿಟ್ಟು ಅದನ್ನು ಒಂದು ಸೈಡಲ್ಲಿ ನಾವು ಎಷ್ಟು ಮೊಟ್ಟೆಯನ್ನು ಹಾಕ್ತೀವಿ ನೋಡಿ, ಅದನ್ನು ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಪಕ್ಕ ಪಕ್ಕದಲ್ಲಿ ಪಕ್ಕ ಪಕ್ಕದಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪನ್ನು ಬಿಟ್ಟು ಹಾಕಬೇಕಾಗತ್ತೆ. ಹಿಂಗೆ ಹಾಕೋದ್ರಿಂದ ಮೊಟ್ಟೆ ಕಲಸೋಗಲ್ಲ. ನಾವು ಹೇಗೆ ಹಾಕಿರ್ತೀವಿ ನೋಡಿ, ಅದೇ ರೀತಿ ಬೆಂದು ಅದು ನಾವು ಸರ್ವ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕುಟುಕ್ಬಿಟ್ಟು ಒಂದ್ರ ಮೇಲೆ ಒಂದಾದರೆ ಏನಾಗುತ್ತೆ, ಎಲ್ಲ ಕಲಸೋಗ್ಬಿಡುತ್ತೆ, ಸಾಂಬಾರಿಗೆ ಮೊಟ್ಟೆ ಸಿಗಲ್ಲ. ನೋಡಿ, ಇದನ್ನು ಒಂದು 2 ನಿಮಿಷ ಮುಚ್ಚಿ ಮೀಡಿಯಮ್ ಉರಿಯಲ್ಲಿ ಬೇಯೋದಕ್ಕೆ ಬಿಟ್ಟರೆ, ಮೊದಲು ಅದನ್ನು ನಾವು ಮೇಲೆ ಕೆಳಗೆ ಮಾಡುವಾಗ ನಿಧಾನವಾಗಿ ಅದನ್ನು ಎತ್ತಬೇಕಾಗತ್ತೆ. ಒಂದು 2 ನಿಮಿಷ ಬಿಟ್ಟು, ತಕ್ಷಣವೇ ಹಾಕಬೇಡಿ, ಕಲಸೋಗ್ಬಿಡತ್ತೆ. ಒಂದು 2 ನಿಮಿಷ ಬಿಟ್ಟು ಈ ರೀತಿ ಎಲ್ಲನೂ ಮೇಲೆ ಕೆಳಗೆ ಮಾಡಿದಾಗ ಮೇಲೆ ಕೆಳಗೆ ಎಲ್ಲ ನೀಟಾಗಿ ಬೆಂದ್ಕೊಬಿಡುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಸರ್ವ್ ಮಾಡೋದಕ್ಕೆ ಮೊಟ್ಟೆ ಗ್ರೇವಿ ರೆಡಿಯಾಗಿದೆ. ಇದು ಮುದ್ದೆಗೆ, ಅನ್ನಕ್ಕೆ ಮತ್ತು ದೋಸೆಗೆ, ಇಡ್ಲಿಗೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಮೊಟ್ಟೆ ಎಲ್ಲ ನೀಟಾಗಿ ಬರುತ್ತೆ. ಈ ರೀತಿ ಟ್ರೈ ಮಾಡಿ, ಒಂದು ಸತಿ ಟ್ರೈ ಮಾಡಿ ಅದರ ಟೇಸ್ಟ್ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಂದು ಸತಿ ಟ್ರೈ ಮಾಡಿ. ಚಿಕನ್ ತಿನ್ನಲ್ಲ ಅನ್ನೋ ಮಕ್ಕಳುಗಳಿಗೆ ತುಂಬ ಪ್ರೋಟೀನ್ ಇರುವಂಥದ್ದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಗನೂ ಆಗುತ್ತೆ. ನಾವು ಬೇಗ ಈ ಒಂದು 5 ನಿಮಿಷದಲ್ಲಿ ರೆಡಿ ಮಾಡಿ ಕೊಡ್ಬೋದು. ಅಷ್ಟು ಬೇಗ ರೆಡಿಯಾಗುವಂಥ ಗ್ರೇವಿ ಅಂತಲೇ ಹೇಳ್ಬೋದು. ತುಂಬಾ ಬೇಗ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ರೆಡಿ ಇದೆ. ಈಗ ನಾವು ಮುದ್ದೆ ಜೊತೆಗೆ ಆಗ್ಬೋದು, ದೋಸೆ ಜೊತೆಗೆ ಆಗ್ಬೋದು, ಇಡ್ಲಿ ಜೊತೆಗೆ ತಿನ್ಬೋದು.